ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ, ಅವರ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಇವತ್ತಿನ ನಮ್ಮ ಈ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಬಾಗಲಕೋಟೆ ಜಿಲ್ಲೆಯ ವಿಜಯಪುರ ಬಾಗಲಕೋಟೆ ಜಿಲ್ಲಾ ಕೆಎಂಎಫ್ನ ಜಿಲ್ಲಾ ನಿರ್ದೇಶಕರು ಹಾಗೂ ಸಹಕಾರಿ ಹಾಲು ಉತ್ಪಾದಕರ ಸಂಘ ಜುನ್ನೂರು ಇದರ ಮಾನ್ಯ ಅಧ್ಯಕ್ಷರು ಹಾಗೂ ರಾಜಕೀಯವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸಿಕೊಂಡು ಈ ಪೂರ್ವದಲ್ಲಿ ಮುಂಚೆ Mudhol ಭಾರತೀಯ ಜನತಾ ಪಾರ್ಟಿ ಮಾಜಿ ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ಇವರು ವೃಂದಾರಣ್ಯ ಗುರುಕುಲವನ್ನು ಸ್ಥಾಪನೆ ಮಾಡಿ ಅದರ ಘನ ಅಧ್ಯಕ್ಷರು. ಸುಮಾರು 8 ವರ್ಷಗಳಿಂದ ಅನೇಕ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಹಾಗೂ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅವರಿಗೆ ಬದಲಾವಣೆ ಮಾಡುವ ನಿಟ್ಟಿನಲ್ಲಿ ಆ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಆ ಸಂಸ್ಥೆಯ ಮುಖಾಂತರ ಅನೇಕರ ಜೀವನವನ್ನ ಬದಲಾವಣೆ ಮಾಡುವಂತ ಮಹತ್ವಪೂರ್ಣ ಕಾರ್ಯವನ್ನ ಇವರು ನಿಸ್ವಾರ್ಥ ಭಾವನೆಯಿಂದ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ಗೋಶಾಲೆಯನ್ನು ಕೂಡ ಪ್ರಾರಂಭಿಸಿ ಸುಮಾರು 50 ಹಸುಗಳನ್ನ ಅಲ್ಲಿ ಮಾಡಿರುವಂತ ಕೀರ್ತಿ ಇವರಿಗೆ ಹೋಗ್ತದೆ. ಅದೇ ನಮ್ಮ ಇವತ್ತಿನ ವಿಶೇಷ ಅತಿಥಿಗಳು ಮಾನ್ಯ ವಿವೇಕಾನಂದ್ ಪಾಟೀಲ್ ರಾಜುಗೌಡ ಎನ್ನುವ ಹೆಸರಿನಿಂದ Mudhol ತಾಲೂಕಿನಲ್ಲಿ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಸನ್ಮಾನ್ಯ ವಿವೇಕ್ ಪಾಟೀಲ್ ರಾಜುಗೌಡರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ನಮ್ಮ ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಅವರಿಗೆ ಸ್ವಾಗತವನ್ನು ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಈಗ ರಾಜಕೀಯವಾಗಿ ಸಾಮಾಜಿಕವಾಗಿ ಬಹಳಷ್ಟು ವರ್ಷಗಳಿಂದ ತಮ್ಮನ್ನು ತಾವು ಸುಮಾರು ಒಂದು 20 ವರ್ಷಗಳಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರಿ. ತಮ್ಮ ರಾಜಕೀಯ ವಿಚಾರಧಾರೆಗಳು, ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು, ತಾವು ಪಟ್ಟಿರುವಂತ ಶ್ರಮ, ಅದನ್ನೆಲ್ಲ ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ವಿವೇಕಾನಂದ ಪಾಟೀಲ್ ಅಂತ, ರಾಜುಗೌಡ ಅಂತ ಚಿರಪರಿಚಿತ ನಮ್ಮ ತಾಲೂಕಿನಲ್ಲಿ ನನಗೆ ಗುರುತಿಸ್ತಾರೆ. ನಾನು ಸಾಮಾಜಿಕ ರಂಗದಲ್ಲಿ ಒಂದು 20 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ತಾಯಿದ್ದೀನಿ. ನಾನು ಯಾವುದೇ ಹುದ್ದೆ ಬಯಸಿ ಸಮಾಜ ಸೇವೆ ಮಾಡ್ತಾಯಿಲ್ಲ, ಸಮಾಜ ಕಳಕಳಿಗೋಸ್ಕರ ಮಾತ್ರ ಸಮಾಜ ಸೇವೆ ಮಾಡ್ತಾಯಿದ್ದೀನಿ. ಇಷ್ಟು ನಾನು.
ಸರ್, ಈಗ ಈ ಸಮಾಜ ಸೇವೆ ಅನ್ನೋದು, ಈ ಪ್ರೇರಣೆ ತಮಗೆ ಯಾವಾಗ ಹುಟ್ಟಿತು, ಯಾವಾಗ ಅನಿಸ್ತು ತಮಗೆ ನಾನು ಕೂಡ ಸಮಾಜ ಸೇವೆಯಲ್ಲಿ ಹೋಗ್ಬೇಕು, ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನ ಕೊಡಬೇಕು, ಈ ಪ್ರೇರಣೆ ಯಾವ ರೀತಿ ಬಂತು ಸರ್ ತಮಗೆ?
ಮುಂಚೆಯಿಂದ ನಮ್ಮ ತಂದೆಯವರ ಕಾಲದಿಂದ ಸಮಾಜ ಸೇವೆಯಲ್ಲೇ ತೊಡಗಿದ್ರು ನಮ್ಮ ತಂದೆಯವರು. ಅವರು ಏನಂದರೆ ಮೊದಲನೇ ಆದ್ಯತೆ ಪ್ರಾಮಾಣಿಕತೆ, ರಾಜಕಾರಣಿ. ಹೆಗಡೆಯವರಿಂದ ಅವರು ಇನ್ಸ್ಪೈರ್ ಆಗಿ ಪ್ರಾಮಾಣಿಕ ರಾಜಕಾರಣಿಯಲ್ಲಿ ಗುರುತಿಸ್ಕೊಂಡ್ರು ಅವರು. ಅದೇ ರೀತಿ ನಮ್ಮ ಕುಟುಂಬಕ್ಕೆ ಅವರು ಅದನ್ನೇ ಶಿಕ್ಷಣ ಕೊಟ್ಟರು. ಏನಂದ್ರೆ ನಮ್ಮ ಕುಟುಂಬಕ್ಕೆ ಯಾವುದೇ ರೆಕಮೆಂಡೇಶನ್ ಅನ್ನೋ ಪದನ ನಮ್ಮ ಕುಟುಂಬದಾಗ ತರಬಾರ್ದು ಅನ್ನೋದು ಅವರು ಉದ್ದೇಶ ಆಗಿತ್ತು, ಮುಖ್ಯ ಉದ್ದೇಶ ಆಗಿತ್ತು ಅವ್ರದ್ದು.
ಮುಖ್ಯ ಉದ್ದೇಶ ಆಗಿತ್ತು. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾವು ಅದೇ ಸಂಸ್ಕಾರದಲ್ಲಿ ಬೆಳೆದು
ಹ್ಮ್ ಹ್ಮ್
ಮತ್ತು ಮನೆಯಲ್ಲಿ ಸ್ವಲ್ಪ ಆಧ್ಯಾತ್ಮಿಕ ವಿಚಾರ ಇರೋದ್ರಿಂದ, ಧರ್ಮದ ಕಡೆನೂ ಹೆಚ್ಚಿನ ಒಲವು ಇರೋದ್ರಿಂದ, ಧರ್ಮಾಧಾರಿತ ಅಂದ್ರೆ ಧರ್ಮ ಅಂದರೆ ಒಂದು ಸೀಮಿತ ಧರ್ಮಕ್ಕಲ್ಲ, ಸಾಮಾಜಿಕ ನ್ಯಾಯ.
ಹ್ಮ್ ಹ್ಮ್ ಹ್ಮ್
ಧರ್ಮ ಅಂದರೆ ಸಾಮಾಜಿಕ ನ್ಯಾಯ.
ಹ್ಮ್ ಹ್ಮ್
ಆ ಆಧಾರಿತವಾಗಿ ನಮಗೆ ಶಿಕ್ಷಣ ನಮ್ಮ ತಂದೆಯವರು ಕಲ್ಪಿಸಿದರು.
ಹ್ಮ್ ಹ್ಮ್.
ಅದೇ ರೀತಿಯಾಗಿ ನಾನು ಮುಂದುವರ್ತಾ ಹೋಗ್ತಾ ಇದ್ದೀನಿ.
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರವನ್ನ ಹೇಳಿದ್ರಿ. ಧರ್ಮ ಕೇವಲ ಸಮಾಜಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಧರ್ಮಾಧಾರಿತ ಒಂದು ಸಮಾಜದಲ್ಲಿ ಬದಲಾವಣೆ ತರಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶದಿಂದ ಬಹಳ ಒಳ್ಳೆಯ ವಿಚಾರ ಸರ್. ಅದರ ಜೊತೆಗೆ ತಮಗೆ ಈ ಸಹಕಾರಿ ರಂಗದಲ್ಲಿ, ರಾಜಕೀಯ ರಂಗದಲ್ಲಿ ತಾವು ಬರುವಂತ ಸಂದರ್ಭದಲ್ಲಿ ತಮಗೆ ಒಂದು ಪ್ರೇರಣೆ ನೀಡಿದವರು, ತಮ್ಮ ಒಂದು ಗುರುಗಳು ಅಂತ ಹೇಳಿ ಈಗ ಪ್ರಸ್ತುತವಾಗಿ ಯಾರಿಗೆ ಭಾವಿಸ್ತೀರಿ ತಾವು?
ನಮ್ಮ ತಂದೆಯವ್ರನ್ನೇ ನಾನು ಗುರುಗಳಂತ ಭಾವಿಸ್ತೇನೆ.
ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ?
ಸಾಮಾಜಿಕ ಎರಡೂ ನಮ್ಮ ತಂದೆಯವ್ರನಿಂದ ನಾನು ಇನ್ಸ್ಪೈರ್ ಆಗಿದ್ದೀನಿ.
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ. ಈಗ ಒಂದು ವಿಜಯಪುರ ಮತ್ತೆ ಬಾಗಲಕೋಟೆ ಅವಳಿ ಜಿಲ್ಲೆಯಲ್ಲಿ ತಾವು ಒಂದು ನಿರ್ದೇಶಕರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ತಾವು ನಿರ್ದೇಶಕರಾಗಿದ್ದ ನಂತರ ತಮ್ಮ Mudhol ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಹಾಲು ಉತ್ಪಾದಕರ ಸಂಘಗಳೇನಿದೆ, ಆ ಸಂಘಗಳಿಗೆ ಒಂದು ಪ್ರಚೋದನೆ ಕೊಟ್ಟು ಅವರಿಗೆ ಇನ್ನೂ ಬೆಳೆಸುವ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳು ತಾವು ಮತ್ತೆ ಮಾಡ್ತಾ ಇದ್ದೀರಿ ಸರ್ ಈಗ ಸದ್ಯದಲ್ಲಿ?
ಈಗ ಸದ್ಯ ನಾವು ಒಂದು ತಿಂಗಳು ಆಯಿತು ನಾವು ಪ್ರೆಸೆಂಟ್ ಈಗ ನಿರ್ದೇಶಕರಾಗಿ.
ಹ್ಮ್
ಈಗ ನಾವು ಏನು ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ ಅಂದ್ರೆ, ಗುಣಮಟ್ಟದ ಹಾಲನ್ನು ಮೊದಲು ಆದ್ಯತೆ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಎದಕ್ಕಪ್ಪ ಅಂದರೆ ಈಗ ನಮ್ಮ ಹಾಲು ದೇಶದಾದ್ಯಂತ ಮಕ್ಕಳು ಕುಡಿತಾವೆ ಹಾಲನ್ನು.
ಹೌದು
ಮಕ್ಕಳು ನಮ್ಮ ಮುಂದಿನ ದೇಶದ ಆಸ್ತಿ ಅವರು.
ಹೌದು.
ಅದಕ್ಕೆ ಗುಣಮಟ್ಟದ ಹಾಲನ್ನು ಅವ್ರಿಗೆ ನಾವು ಕುಡಿಸಿದೀವಿ ಅಂದ್ರೆ ಒಳ್ಳೆಯ ಸದೃಢ ಆರೋಗ್ಯವಂತ ಮಕ್ಕಳು ಆಗಿ ಮುಂದೆ ರೂಪುಗೊಳ್ತಾರೆ ಅವರು.
ಯಾವುದೇ ರೀತಿ ಕಲಬೆರಕೆ ಆಗದ ಹಾಗೆ ನೋಡ್ಕೊಳ್ಬೇಕು.
ಆಗದ ಅದಕ್ಕೆ ನಾವು ಆದ್ಯತೆ ಹೆಚ್ಚು ಮೊದಲು ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಏನಂದ್ರೆ ನೀರು, ಒಬ್ಬೊಬ್ರು ಏನಂದ್ರೆ ಅತಿ ಕೆಟ್ಟದ್ದು ಹೇಳ್ಬೇಕಂದ್ರೆ ಯೂರಿಯಾ ಗೊಬ್ಬರ ಸಹಿತ ಕೂಡಿಸಿದವರು ದಂಡ ಕಟ್ಟೀವಿ ಅಂತೆಲ್ಲ ಪ್ರಸಂಗ ನಡೆದವು.
ಹ್ಮ್ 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 ಹ್ಮ್
ಅದನ್ನೆಲ್ಲ ಈಗ ಕಂಪ್ಲೀಟ್ಲಿ ಇದನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್.
ಈಗ 15 ದಿನದೊಳಗೆ ನಾವು ಆ್ಯಕ್ಷನ್ ಮಾಡಿದ್ದೀವಿ, ಅದನ್ನು ಮಾಡಿದ್ದೀವಿ.
ಹಾಂ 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 ಹಾಂ.
ಗುಣಮಟ್ಟದ ಹಾಲಿಗೆ ನಾವು ಅತಿ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಒಂದು ವಿಚಾರನ ಈಗ ನೀವು ಕೇಳಿದ್ರಂತ ಹೇಳಲೇಬೇಕಾಯ್ತು. ನಮಗೆ ಹೆತ್ತ ತಾಯಿ 12ರಿಂದ 15 ತಿಂಗಳು ಹಾಲು ಕುಡಿಸ್ತಾಳೆ.
ಹ್ಮ್ ಹ್ಮ್.
ಆದ್ರೆ ನಮಗೆ ಸಾಯುತನ ಹಾಲು ಕುಡಿಸೋದು ಗೋಮಾತೆ.
ಹೌದು.
ನಾನು ಒಂದು ಕರ್ಮದ ವಿಚಾರ ಬಗ್ಗೆ ಹೇಳ್ಬೇಕಂತ ವಿಚಾರ ಮಾಡೀನಿ.
ಹ್ಮ್ ಹ್ಮ್ ಹ್ಮ್. ಖಂಡಿತ ಸರ್.
ಏನಂದ್ರೆ ನಾವು ಆಕಳನ್ನ ಹತ್ಯೆ ಮಾಡಿದೀವಿ ಅಂದ್ರೆ ತಾಯಿನ ಹತ್ಯೆ ಮಾಡಿದಂಗೆ. ತಾಯಿನ ಹತ್ಯೆ ಮಾಡಿದಂಥ ಒಂದು ಕರ್ಮ ನಿರ್ಮಾಣ ಆಗೈತಂದ್ರೆ ಮಕ್ಕಳನ್ನ ಹತ್ಯೆ ಮಾಡುವ, ತಾಯಿ ಹತ್ಯೆ ಮಾಡುವಂಥ ಒಂದು ಕರ್ಮನು ನಿರ್ಮಾಣ ಆಗಲೇಬೇಕಲ್ಲ.
ಖಂಡಿತ.
ಈಗಾಗಲೇ ಅದು ಆಗಿದೆ. ಏನಂದ್ರೆ ತಾಯಂದ್ರು ಗರ್ಭಪಾತ ಅಬಾರ್ಷನ್ ಮಾಡಿಸ್ಕೋತಾರೆ, ಅದೇ ಮಕ್ಕಳ ಹತ್ಯೆನೇ ಅದು.
ಹ್ಮ್ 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 ಹ್ಮ್
ಇದು ಮತ್ತು ಇನ್ನೊಂದು ಕೃಷಿ ಒಳಗೂ ನಾನು ಅದನ್ನು ಹೇಳ್ಬೇಕಂತೀನಿ. ಏನಂದ್ರೆ ಸಮಾಜಕ್ಕೆ ಮಳಿ, ನಮ್ಮ ಕೃಷಿಕರ ಧರ್ಮ ಏನೈತಂದ್ರೆ ಮಳಿ ಬರಲಿ ಬರದೇ ಇರಲಿ ಭೂಮಿನ ಗರ್ಭಧಾರಣೆ ಮಾಡೋದು ನಮ್ಮ ಧರ್ಮ ಐತಿ.
ಹ್ಮ್ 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 ಹ್ಮ್.
ಜಗತ್ತಿಗೆ ಅನ್ನ ಹಾಕೋರು ನಾವು, ಜಗತ್ತಿಗೆ ಅನ್ನ ಹಾಕ್ಬೇಕಾದ. ಈಗ ನಾವು ಏನು ಹಾಕ್ತಾ ಇದೀವಿ ಅಂದ್ರೆ ಜಗತ್ತಿಗೆ ವಿಷ ಹಾಕ್ತಾ ಇದೀವಿ.
ಹೌದು.
ಅದಕ್ಕೆ ರೈತರೆಲ್ಲ ತ್ರಾಸ್ನಾಗಿದ್ದೀವಿ ಅಂತ ನನ್ನ ಭಾವನೆ.
ಹ್ಮ್.
ಅಂದ್ರೆ ನಾವು ಏನು ಕರ್ಮ ಮಾಡ್ತೀವಿ ಅದು ನಮಗೆ ರಿಫ್ಲೆಕ್ಟ್ ಆಗಲೇಬೇಕು, ನಮಗೆ ರಿಫ್ಲೆಕ್ಟ್ ಆಗಲೇಬೇಕು.
ಅದರ ಪ್ರತಿಫಲವಾಗಿ ನಮಗೂ ಹ್ಮ್
ರೈತರೆಲ್ಲ ಯಾಕೆ ಸಂಕಟ, ರೈತರು ಯಜಮಾನರಾಗಿರ್ಬೇಕಾಗಿತ್ತು ಸಮಾಜದಾಗ, ಅವ್ರು ಇವತ್ತು ಬೇಡೂರು ಸ್ಥಿತಿಗೆ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಯಾವಾಗ ನಮಗೆ ಗೌರ್ಮೆಂಟ್ ಸಬ್ಸಿಡಿ ಕೊಡ್ತತ್ತು, ಯಾರು ನಮಗೆ ಕೊಡ್ತಾರೋ ಅನ್ನೋ ನಿರೀಕ್ಷೆ.
ಹ್ಮ್ ಹ್ಮ್ ಹ್ಮ್
ಬ್ಯಾಂಕ್ಗಳು ಸಾಲ ತೊಗೊಳಕತ್ತೀವಿ. ಯಾಕೆ ಇದೆಲ್ಲ ಎಂದೂ ಮೊದಲು ನಮ್ಮ ರೈತರು ಸಾಲಗಾರ ಇದ್ದಿದ್ದಿಲ್ಲ, ಈಗ ಯಾಕೆ ಸಾಲಗಾರ ಆದರು ಅಂದ್ರೆ ಏನಂದರೆ ನಾವು ದೌಡು ಶ್ರೀಮಂತರಾಗ್ಬೇಕಂತೇಳಿ ನಾವು ಭೂಮಿಗೆ ವಿಷ ಹಾಕಾಕತ್ತೀವಿ, ಜಗತ್ತಿಗೆ ಅನ್ನ ಹಾಕೋರು ವಿಷ ಹಾಕಾಕತ್ತೀವಿ.
ಹ್ಮ್.
ಅದರ ಪರಿಣಾಮವಾಗಿ ನಮಗಿದೆ ಆಗೈತಂತ ನನ್ನ ಭಾವನೆ ಐತಿ, ನನ್ನ ವೈಯಕ್ತಿಕ ಭಾವನೆ.
ಖಂಡಿತ ಸರ್, ಭಾಳ ಸುವಿಚಾರವಾಗಿ ಹೇಳಿದ್ರಿ ಸರ್. ಅದ್ರ ಜೊತೆಗೆ ಈಗ ಈ ಒಂದು ಸಂಘದಲ್ಲಿ ತಾವು ಕೂಡ ಅಧ್ಯಕ್ಷರಾಗಿದ್ರಿ. ಈ ಸಂಘದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಡೋದಾದ್ರೆ ತಮ್ಮ ಜುನ್ನೂರು ಸಂಘದ ಬಗ್ಗೆ, ಇದು ಯಾವಾಗ ಎಷ್ಟು ವರ್ಷದ ಹಳೆಯ ಸಂಘ, ಮತ್ತೆ ಎಷ್ಟು ಲೀಟರ್ ಹಾಲು ಡೈಲಿ ಸಂಗ್ರಹಣೆ ಆಗ್ತದೆ, ಮತ್ತೆ ಆ ಹಾಲು ಸಂಘದಿಂದ ಮತ್ತೆ ಏನೇನು ಮುಂದಿನ ದಿನಗಳಲ್ಲಿ ಬರುವಂತ ದಿನಗಳಲ್ಲಿ ಏನು ಒಂದು ನಿಮ್ಮ ಸಂಘಕ್ಕೆ ಹೆಚ್ಚಿನ ಆದಾಯ ಬರುವ ಹಾಗೆ ಏನ್ ಮಾಡ್ಬೇಕಂತ ಯೋಜನೆಗಳು ಮಾಡಿದಿರಿ?
ನಾನು ಈಗ ಒಂದು ವರ್ಷದಿಂದ ಈ KMF ಅಧ್ಯಕ್ಷ ಆಗಿದ್ದೀನಿ.
ಹ್ಮ್
ಮುಂಚೆ ನಮ್ಮ ತಂದೆಯವರೇ ಇದ್ದರು.
ಹ್ಮ್
ಬಹುಶಃ ನನಗೆ ತಿಳಿದ ಮಟ್ಟಿಗೆ ಎಂದು ಈ KMF ಚಾಲೂ ಆಗೈತಿ ಅಂದಿನಿಂದ ಇಲ್ಲಿವರೆಗೂ ಹೋದ ವರ್ಷದವರೆಗೂ ನಮ್ಮ ತಂದೆಯವರೇ ಚೇರ್ಮನ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ಎಂದೂ ನಮ್ಮ ಸೊಸೈಟಿ ಒಳಗೆ ಇಲೆಕ್ಷನ್ ಮಾಡಿಲ್ಲ. ಅಂದ್ರೆ ನಮ್ಮ ಫಾದರ್ಗೆ ನಮ್ಮ ಊರ ಜನ ಏನಂದ್ರೆ ಅತಿಯಾದ ಪ್ರಾಮಾಣಿಕರದಾರ ಅನ್ನೋ ಸಂಬಂಧ ಅವ್ರನ್ನೇ ಮುಂದುವರ್ಸ್ಕೊತಾ ಬಂದಿದ್ರು.
ಹ್ಮ್
ಅದು ನಮ್ಮ KMF ಏನಂದ್ರೆ ಅತಿ ಶುದ್ಧವಾದ ಹಾಲನ್ನು ಕೊಡ್ತಾ ಇದ್ದೆ KMFಕ್ಕೆ.
ಹ್ಮ್
ಮತ್ತೇನಂದ್ರೆ ಲಾಭದಾಯಕವಾಗಿ ಇದ್ದ ಸೊಸೈಟಿ ಐತಿ ನಮ್ದು ಯಾವಾಗಿದ್ರು ಮುಂಚೆಯಿಂದನೂ. ಮತ್ತೇನಂದ್ರೆ ಭಾಳ ಹಳೆ ಸೊಸೈಟಿ ನಮ್ದು.
ಹ್ಮ್ ಹ್ಮ್
KMF ಎಂದು ಚಾಲೂ ಆಗೈತೆ ಅಂದಿಂದ ನಮ್ಮ ಸೊಸೈಟಿ ಇದೆ.
ಹ್ಮ್
ಎಂದೂ ಏನಂದ್ರೆ ಒಂದು ನಮ್ಮದು ಮಳೆಗಾಲ ಬಂದರೆ ಹಾಲು ಹೆಚ್ಚಾಗ್ತಾವೆ ಉಳಿದ ಸೊಸೈಟಿ ಒಳಗೆ, ಬೇಸಿಗೆ ಬಂದರೆ ಕಡಿಮೆ ಆಗ್ತಾವೆ.
ಹ್ಮ್
ನಮ್ಮ ಸೊಸೈಟಿ ಒಳಗಿಲ್ಲ.
ಹ್ಮ್
ಬೇಸಿಗೆ ಒಳಗೂ ಅದೇ ರೀತಿ ಪ್ರಮಾಣ ಹಾಲು ಐತಿ, ಮಳೆಗಾಲದಾಗೂ ಅದೇ ರೀತಿ ಪ್ರಮಾಣ ಐತಿ, ಮುಂಜಾನೆನೂ ಅಷ್ಟೇ ಹಾಲು ಐತಿ, ಸಾಯಂಕಾಲನೂ ಅಷ್ಟೇ ಹಾಲು ಐತಿ.
ಹ್ಮ್ ಹ್ಮ್.
ಹೀಗಾಗಿ ನಮ್ಮದು ಒಂದು ಕಾನ್ಸ್ಟಂಟ್ ಲೆವೆಲ್ ಇರುವಂಥ ಸೊಸೈಟಿ ಅಂತ ನಮ್ಮ ತಂದೆಯವರು ಆ ರೀತಿ ಅದನ್ನು ಮೇಂಟೈನ್ ಮಾಡ್ಕೋತ ಬಂದಿದ್ದಾರೆ. ನಾನು ಅದೇ ರೀತಿ ಅವ್ರ ತಂದೆಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾನು ಅದನ್ನು ಅದೇ ರೀತಿ ಬೆಳೆಸ್ಕೊಂಡು ಹೋಗ್ತೇನೆ.
ಸರ್, ಈಗ ಈ ರಾಜ್ಯದಲ್ಲಿ ಕೂಡ ಒಂದು ವಿಜಯಪುರ ಬಾಗಲಕೋಟೆ ಒಂದು ಹಾಲು KMFಗೆ ಒಂದು ಒಳ್ಳೆಯ ಹೆಸರಿದೆ. ಈಗ ಅಲ್ಲಿ ಮಾನ್ಯ ಅಧ್ಯಕ್ಷರು, ಮಾನ್ಯ ಆಡಳಿತ ಮಂಡಳಿಯವರ ಎಲ್ಲ ಒಂದು ನಿರ್ದೇಶಕರು ಎಲ್ಲರೂ ಸೇರಿ ಈ ಜಿಲ್ಲೆಯಲ್ಲಿ ಈ ಹಾಲು ಉತ್ಪಾದಕರ ಸಂಘಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅನ್ನೋದು ಏನೋ ಒಂದು ಯೋಜನೆಗಳು ರೂಪಿಸಿಕೊಂಡಿದ್ದಾರೆ, ಅಥವಾ ಅದರ ಬಗ್ಗೆ ಹೇಳ್ಬೋದಾ?
ಹೌದು, ಮೊದಲು KMF ಮೊದಲು ಭಾಳ ಲಾಭದಲ್ಲಿತ್ತು.
ಹ್ಮ್ ಹ್ಮ್
ಈಗ ಪ್ರಸ್ತುತ ಒಂದು 5 ವರ್ಷದಲ್ಲಿ ಅದನ್ನು ಭಾಳ ಲಾಸ್ ತಂದಿಟ್ಟಿದ್ದಾರೆ.
ಹ್ಮ್
ಅದಕ್ಕೆ ನಾವು ಅದನ್ನು ಏನಂದ್ರೆ ಮೊದಲನೇ ಯಥಾಸ್ಥಿತಿಗೆ ಅದನ್ನು ತೊಗೊಂಡು ಹೋಗ್ಬೇಕಂತ ಎಲ್ಲ ಈಗಿನ ಡೈರೆಕ್ಟರ್ ಎಲ್ಲರೂ ಆಲ್ಮೋಸ್ಟ್ ಹೊಸದಾಗಿದ್ದವ್ರು ಅದಾರ, ಎಲ್ಲರೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅದಾರ.
ಹ್ಮ್
ಒಂದು ಅದನ್ನು ಒಂದು ಚಲೋ ಲೆವೆಲ್ ಅಂದ್ರೆ ಒಳ್ಳೆಯ ಇದಕ್ಕೆ ತಂದ ಸ್ಥಿತಿಗೆ ತಂದು ನಿಂದಿರ್ಸೋಕೆ ಶಪಥ ಮಾಡಿದ್ದೀವಿ. ಆ ಎಲ್ಲ ನಾವೆಲ್ಲರೂ ಕೂಡಿ ಅದನ್ನು ಒಂದು ಒಳ್ಳೆಯ ರೀತಿಗೆ ತಂದಿಡ್ತೀವಿ ಅಂತ ನಮ್ಗೆ ಆಸೆ ಇದೆ.
ಆ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ ಸರ್. ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮೀಣ ಭಾಗದ ಒಂದು ಯುವಕರು, ಒಂದು ರೈತರು, ಕೃಷಿಕರು ಒಂದು ತಮ್ಮ ಕಡೆಯಿಂದ ಏನಾದರೂ ಹೈನುಗಾರಿಕೆಯಲ್ಲಿ ಏನಾದರೂ ಅವರು ವ್ಯವಸಾಯನ ಮಾಡೋದಾದ್ರೆ ತಮ್ಮ ಸಂಘದಿಂದ ಅವರಿಗೇನು ಸಾಲದ ರೂಪದಲ್ಲಿ ಅವರಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಈ ರೀತಿಯ ಏನಾದರೂ ಯೋಜನೆಗಳು ಸಂಘದಿಂದ ಆಗ್ತದಾ?
ಸಂಘದಿಂದ ನಾವು ಆಕಳ ಅಂದ್ರೆ ಇದು ಹಾಲುಗಾರಿಕೆ ಹೈನುಗಾರಿಕೆ ಉತ್ಪನ್ನ ಇರೋದ್ರಿಂದ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ನಾವು ಏನು ಅವ್ರಿಗೆ ಚಾಪ್ ಕಟ್ರ್ ಕೊಡಿಸೋದಾಗಲಿ, ಆಕಳ ಕೊಡಿಸೋದಾಗಲಿ, ಆಕಳಿಗೆ ಇನ್ಶೂರೆನ್ಸ್ ನಮ್ಮ ಸಂಸ್ಥೆಯಿಂದ ಇನ್ಶೂರೆನ್ಸ್ ಮಾಡಿಸೋದಾಗಲಿ, ಅಂದ್ರೆ 75% ನಮ್ಮ KMF ಬರ್ತೈತಿ, 25% ರೈತರು ಬರ್ಸ್ಬೇಕು.
ಹ್ಮ್ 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 ಹ್ಮ್
ಅಂದ್ರೆ ರೈತರು ಅತಿಯಾದ ಪ್ರೀಮಿಯಮ್ನು ಮಾಡೋದು ಬೇಡ ಅಂತೇಳಿ, ಅಂದ್ರೆ ಅವ್ರಿಗೂ ಜವಾಬ್ದಾರಿ ಬೇಕನ್ನೋ ಸಂಬಂಧ ಒಂದು ಇನ್ಶೂರೆನ್ಸ್ ಸ್ಕೀಮ್ಗಳನ್ನಂತೂ ನಾವು ಮಾಡ್ತಾಯಿದ್ದೀವಿ.
ಹ್ಮ್
ಈಗ ನಿಂತು ಹೋಗಿತ್ತದು.
ಹ್ಮ್
ಈ ನೆಕ್ಸ್ಟ್ 2ನೇ ತಾರೀಕು ಮೀಟಿಂಗ್ದಾಗ ಅದನ್ನು ಅನೌನ್ಸ್ ಮಾಡೋರಿದ್ದೀವಿ ನಾವು.
ಹ್ಮ್
ಈ ಸಲ ಜನರಲ್ ಬಾಡಿ ಮೀಟಿಂಗ್ದಾಗೂ ಅನೌನ್ಸ್ ಮಾಡೋರಿದ್ದೀವಿ.
ಹ್ಮ್ ಹ್ಮ್
ಅವ್ರಿಗೂ ಪ್ರೋತ್ಸಾಹ ಮಾಡಿ ಒಳ್ಳೆ ಒಳ್ಳೆ ಬ್ರೀಡ್ಗಳನ್ನ, ತಳಿಗಳನ್ನು ಅಭಿವೃದ್ಧಿ ಪಡಿಸೋದು ಇಂಥೆಲ್ಲ ವಿಚಾರ ಇಟ್ಕೊಂಡಿದ್ದೀವಿ.
ಹ್ಮ್
ಅವ್ನು ಮಾಡ್ತೀವಿ ನಾವು ಮುಂದಿನ ದಿನಮಾನದಲ್ಲಿ.
ಹ್ಮ್. ಬಹಳ ಒಳ್ಳೆಯ ವಿಚಾರ ಸರ್. ಸರ್, ಈಗ ಈ ಒಂದು ಸಹಕಾರಿ ರಂಗಕ್ಕೂ ರಾಜಕೀಯ ರಂಗಕ್ಕೂ ಮುಖ್ಯವಾಗಿ ಇರುವಂತ ವ್ಯತ್ಯಾಸ ಏನು ಅಂತ ತಾವು ಹೇಳ್ಬೋದು?
ಸಹಕಾರಿ ರಂಗ ಅಂದ್ರೆ ಇದೇನಂದ್ರೆ ಎಲ್ಲರೂ ಇವ್ರು ಕೂಡಿ ಸಹಕಾರದ ಅವ್ರಿಗೆ ಉತ್ಪನ್ನ, ಅದ್ರದ್ದೆಲ್ಲ ಉತ್ಪನ್ನ ಅವ್ರಿಗೆ ಬರ್ತೈತಿ.
ಹ್ಮ್ ಹ್ಮ್.
ಈಗ ಏನಾರ ಸಂಸ್ಥೆಗೆ ಲಾಭ ಆತಂದ್ರೆ ಅದನ್ನ ಡಿವಿಡೆಂಟ್ ರೂಪದಾಗ ನಾವು ರೈತರಿಗೆ ಕೊಡ್ತೀವಿ ನಾವು.
ಹೌದು. ಹ್ಮ್ ಹ್ಮ್.
ಈಗ ಸಂಘ ಲಾಭದಾಗಿತ್ತಂದ್ರೆ ರೈತರು ಲಾಭದಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ರಾಜಕೀಯನ ಬೇರೆ, ಸಹಕಾರಿ ಸಂಘನ ಬೇರೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಸಹಕಾರಿ ಸಂಘಗಳು ಅಂತಂದ್ರೆ ಜನರ ಒಳತಿಗಾಗಿ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು. ಇಲ್ಲಿ ವ್ಯಕ್ತಿ ಮುಖ್ಯ ಇರೋದಿಲ್ಲ, ಸಂಘ ಬೆಳವಣಿಗೆ ಮುಖ್ಯ.
ಹೌದು ಹೌದು
ಸಂಘದಿಂದ ಸಾಮಾಜಿಕವಾಗಿ ಬದಲಾವಣೆ ತರುವಂಥದ್ದು ಒಂದು ಮುಖ್ಯ ಉದ್ದೇಶ ಆಗಿರ್ತದೆ. ಈ ರೀತಿಯಲ್ಲಿ ಈಗಿನ ಯುವಕರು ಸಹಕಾರಿ ರಂಗದಲ್ಲಿ ಆಸಕ್ತಿಯನ್ನು ವಹಿಸ್ತಾ ಇಲ್ಲ, ಅಥವಾ ಸಹಕಾರಿ ರಂಗದ ಮೌಲ್ಯ ತತ್ವಗಳು ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಾ ಇದೆ ಅಂತ ಈ ರೀತಿ ಏನಾದರೂ ಅನ್ಸುತ್ತಾ ಸರ್ ತಮಗೆ?
ಹೌದು. ಅದು ಒಂದು ಏನಿದೆ ಅಂದ್ರೆ ಈಗಿನ ಜನಕ್ಕೆ, ಯುವಕರಿಗೆ ಏನಾಗೈತೆ ಅಂದ್ರೆ ಫಾಸ್ಟ್ ಬೆಳವಣಿಗೆ ಬೇಕಂತಾರೆ.
ಹೌದು.
ಮತ್ತು ಅದ್ರೊಳಗೆ ನಾನು ಏನೋ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಇಂಥ ಭಾವನೆನೂ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್.
ಇದು ಆ್ಯಕ್ಚುಲಿ ಸಹಕಾರ ಸಂಘ ಆ ಉದ್ದೇಶದಿಂದ ಸ್ಥಾಪನೆ ಯಾವಾಗ ಹಿಂದಿನವರು ಸಹಕಾರ ಸಂಘವನ್ನು ಬೇರೆ ಉದ್ದೇಶಕ್ಕೆ ಮಾಡಿಟ್ಟಾರೆ ಇವನು.
ಹ್ಮ್
ಏನಂದ್ರೆ ಇದರಿಂದ ಆರ್ಥಿಕ ಸ್ಥಿತಿನೂ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ, ನಮ್ಮ ಜನ ಏನಂದ್ರೆ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಸಹಕಾರ ಅವ್ರದೇ ಆದ ಸಂಸ್ಥೆಗಳನ್ನ ತಯಾರು ಮಾಡಿ ಅವರೇ ಉತ್ಪನ್ನಗಳನ್ನ ಅದಕ್ಕೆ ಪೂರೈಕೆ ಮಾಡಿ ಅದರಿಂದ ಬರುವಂಥ ಲಾಭವನ್ನು ಅವರೇ ತಗೊಳ್ಳೋಣ ಅಂತ ಸಿಸ್ಟಮ್ಗೆ ಸಹಕಾರಿ ಸಂಘ ಅಂತ ಇದೆ.
ಹ್ಮ್ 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 ಹ್ಮ್
ಆದರೆ ಇದು ಬರಬರ್ತಾದ್ರೆ ಇವು ಏನಾಗಿದೆ, ರಾಜಕೀಯ ಮಿಶ್ರಿತ ಆಗೋದ್ರಿಂದ ಇವು ಬೇರೆ ಬೇರೆ ರೂಪ ತಗೊಳ್ತಾ ಇದ್ದಾವೆ.
ಹ್ಮ್ ಹ್ಮ್
ಒಂದು ಸೀಮಿತ ಏನಂದ್ರೆ ಪಕ್ಷಕ್ಕೆ ಸೀಮಿತ ಆಗೋದು, ಇಂಥವೆಲ್ಲ ಬೆಳವಣಿಗೆ ನಡೀತಾ ಇದೆ.
ಹ್ಮ್ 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 ಹ್ಮ್.
ಅದು ಮುಂದಿನ ದಿನ ಬದಲಾವಣೆ ಆಗ್ಬೋದು ಅಂತ ನನ್ನ ವಿಚಾರ ಇದೆ.
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ ಸರ್. ಈಗ ತಾವು ಮುಂದಿನ ದಿನಗಳಲ್ಲಿ ಈ ಒಂದು ಸಂಘ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ತಮ್ಮ ಒಂದು ತಿಂಗಳಲ್ಲಿ ಒಂದು ಯಾವುದೇ ರೀತಿಯ ಹಾಲುಗಳನ್ನು ಕಲಬೆರಕೆ ಮಾಡದ ಹಾಗೆ ನೋಡ್ಕೊಂಡಿದ್ದೀರಿ. ಮತ್ತೆ ಕೇವಲ ತಮ್ಮ ಗ್ರಾಮಕ್ಕೆ ಸೀಮಿತ ಆಗದ ಹಾಗೆ ಬೇರೆ ಗ್ರಾಮಗಳಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಅಲ್ಲಿ ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಒಂದು ಯೋಜನೆಗಳು ರೂಪಿಸಿಕೊಂಡಿದ್ದೀರಾ?
ಹೌದು, ನಾವು ಏನಂದರೆ ನನಗೆ ಇನ್ಚಾರ್ಜ್ ಬರೋದು Mudhol ತಾಲೂಕು ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಅದೇ ರೀತಿ ನಾವು ಮೀಟಿಂಗ್ದಾಗ ಎಲ್ಲ ಡೈರೆಕ್ಟ್ರುಗಳಿಗೂ ಎಲ್ಲರೂ ಅದೇ ರೀತಿ ಇರುವಂಗೆ ನಾವು ನೋಡ್ಕೋತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಸಂಸ್ಥೆಗಳಲ್ಲಿ ಒಳ್ಳೆ ಹಾಲಿಗೆ ಅಷ್ಟೇ ನಾವು ಬೆಲೆ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಇರ್ಲಿಕ್ಕಂದ್ರೆ ಲೋ SNF ಆಯ್ತಂದ್ರೆ ಅವ್ರ ಹಾಲು ರಿಜೆಕ್ಟ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಹಾಲು ಇಲ್ಲಾಂದರೆ ನಾವು ಮುಂದೆ ಅಂದ್ರೆ ಖರೀದಿದಾರಿಗೆ ನಾವು ಮೋಸ ಮಾಡಲ್ಲ.
ಯಾವ ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಮ ಸಮಾಜಕ್ಕೆ ಹೋಗುದಲ್ಲ ಹಾಲು, ಅವ್ರಿಗೆ ಮೋಸ ಆಗತ್ತೆ ಅದು.
ಹ್ಮ್ ಹ್ಮ್ ಹ್ಮ್.
ಕಡಿಮೆ ಇದೆ ಇದನ್ನು ಹಾಲು ತಿರಸ್ಕಾರ ಮಾಡ್ತೀವಿ.
ಅಂಥವರನ್ನ ನೇರವಾಗಿ ತಿರಸ್ಕಾರ ಮಾಡುವಂಥದ್ದು. ಹ್ಮ್
ಅವರಿಗೆ ನಾವು 15 ದಿನ ಟೈಮ್ ಕೊಡ್ತೀವಿ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ.
ಹ್ಮ್ ಹ್ಮ್
ಆ ಆಕಳದ್ದು ಏನಾರ ಫಾಲ್ಟ್ ಇತ್ತು, ಅದಕ್ಕೆ ಏನು ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮ ಡಾಕ್ಟ್ರ್ ವರ್ಗ ಇರ್ತೈತಿ, ಡಾಕ್ಟ್ರು ಅವ್ರುಗಳನ್ನ ಕನ್ಸಲ್ಟ್ ಮಾಡಿಸಿ ಅವ್ರ ಹತ್ರ ಕಳಿಸಿ ಅದಕ್ಕೆ ಮೇವನ್ನು ಎಂಥ ಮೇವು ತಿನ್ನಿಸ್ಬೇಕು, ಏನು ತಿನ್ನಿಸ್ಬೇಕು, ಅದಕ್ಕೆಲ್ಲ ಟ್ರೈನಿಂಗ್ ಕೊಡಿಸ್ತೀವಿ.
ಹ್ಮ್. ವೇದಿಕೆಯ ಸಹಾಯವನ್ನು ತಗೊಳ್ಳೋದು. ಹ್ಮ್
ಆಮೇಲೆ ಈ ರೈತರಿಗೂ ನಾವು ಟ್ರೈನಿಂಗ್ ಕೊಡ್ತೀವಿ, ಧಾರವಾಡಕ್ಕೆ ಕಳಿಸ್ತೀವಿ.
ಹ್ಮ್
ನಮ್ಮ ಸಂಸ್ಥಾದಿಂದ ಹೈನುಗಾರಿಕೆಯನ್ನು ಹೆಂಗೆ ಚಲೋ ಅಭಿವೃದ್ಧಿ ಮಾಡಬೇಕು, ಶುದ್ಧವಾದ ಹಾಲನ್ನು ಉತ್ಪಾದನೆ ಮಾಡ್ಲಿಕ್ಕೆ ಏನೇನು ಕ್ರಮಗಳನ್ನು ಮಾಡ್ಬೇಕು ಅನ್ನೋದಕ್ಕೆ ಅವ್ರಿಗೆ ಟ್ರೈನಿಂಗು ಕಳಿಸ್ತೀವಿ ನಾವು.
ಹ್ಮ್ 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 ಹ್ಮ್.
ಅವ್ರಿಗೆ ಉಚಿತವಾಗಿ ಟ್ರೈನಿಂಗ್ ಕಳಿಸ್ತೀವಿ ಅವ್ರಿಗೆ, ರೈತರಿಗೆ.
ಈ ರೀತಿ ಒಂದು ಮಹತ್ವದ ಯೋಜನೆಗಳು ಇದೆ ಸರ್.
ಹಾಂ ರೀ,
ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ ತಾವು ಗುರುತಿಸಿಕೊಂಡಿದ್ರಿ ಸಕ್ರಿಯವಾಗಿ 20 ವರ್ಷದಿಂದ ಆ ಪಕ್ಷದ ಒಂದು ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ.
ಹೌದು ಹೌದು.
ಈಗ ಯುವ ಮೋರ್ಚಾ ಕೂಡ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ. ವಿಶೇಷವಾಗಿ ಈ Mudhol ತಾಲೂಕಿನಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ಇಲ್ಲಿವರೆಗೆ ಪಕ್ಷ ಕೊಟ್ಟಿರುವಂತಹ ಜವಾಬ್ದಾರಿಗಳಾಗಿರ್ಬೋದು, ಏನೇನು ಯಾವ್ಯಾವ ಜವಾಬ್ದಾರಿಗಳಲ್ಲಿ ತೊಡಗಿಸಿಕೊಂಡಿದ್ರಿ ಸರ್?
ನಾನು ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೆ.
ಹ್ಮ್
ಆ ಟೈಮ್ದಾಗ ನಾನು ಪ್ರತಿ ಗ್ರಾಮಕ್ಕೂ ಅದೇ ಟೈಮ್ ನಾವು ಏನು ದಳ ಮೊದಲ ದಳದೊಳಗಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ಹೆಗಡೆಯವರು ತೀರ್ಕೊಂಡ ತಕ್ಷಣ ನಮ್ಮ ಶಾಸಕರು ಗೋವಿಂದ ಕಾರಜೋಳ ಸಾಹೇಬರು ಅವರು BJP Atal Bihari Vajpayee ಅವ್ರ ನೇತೃತ್ವದಲ್ಲಿ BJP join ಆದರು.
ಹ್ಮ್ ಹ್ಮ್ ಹ್ಮ್
ಜಾಯ್ನ್ ಆದ ಕೂಡಲೇ ನಾವೆಲ್ಲರೂ BJP ಪಕ್ಷಕ್ಕೆ ಸೇರ್ಕೊಂಡ್ವಿ.
ಹ್ಮ್
ಆ ಟೈಮ್ದಾಗ ನನಗೆ ಒಂದು ಜವಾಬ್ದಾರಿ ವಹಿಸಿದರು, ಯುವ ಮೋರ್ಚಾ ಅಧ್ಯಕ್ಷನ ಮಾಡಿದರು. ಆಗ ನಾನು ಏಜ್ನು ಕಡಿಮೆ ಇತ್ತು. ಆ ಟೈಮ್ದಾಗ ನನಗೆ ಯುವ ಮೋರ್ಚಾ ಅಧ್ಯಕ್ಷನ ಮಾಡಿದರು. ಆಗ ನಾ ಪ್ರತಿ ಗ್ರಾಮ ಮಟ್ಟಕ್ಕೆ ಹೋಗಿ ಪ್ರತಿ ಎಲ್ಲ ಹುಡುಗರನ್ನ ಯುವಕರನ್ನೆಲ್ಲ ಸಂಪರ್ಕ ಮಾಡಿ ಬೂತ್ ಮಟ್ಟದ ಕಮಿಟಿಗಳನ್ನ ಫಸ್ಟ್ ಟೈಮ್ ಆಗ ನಾವು ಮಾಡಿದ್ವಿ.
ಹ್ಮ್ ಹ್ಮ್
ಆಗ ಫಸ್ಟ್ ಚಾಲನೆ ನಾವು ಕೊಟ್ಟಿವಿ. ಎಲ್ಲ ಪ್ರತಿ ಗ್ರಾಮದೊಳಗೂ ಬೂತ್ ಮಟ್ಟದ ಕಮಿಟಿಗಳನ್ನ ನಿರ್ಮಾಣ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಾವು ನಾವು ಮಾಡಿದ ಕಾರ್ಯಗಳಿಂದ ನಮ್ಮಲ್ಲಿ BJP ಪಕ್ಷ ಸತತವಾಗಿ 5 ಪೀಠ ಗೆದ್ಕೊಂಡು ಬಂದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಶಿಸ್ತಾಗಿ ಎಲ್ಲವನ್ನ ಪಕ್ಷವನ್ನು ಕಟ್ಟಿದೀವಿ.
ಹ್ಮ್
ನಮ್ಮೆಲ್ಲ ಹಿರಿಯರು ಅದಕ್ಕೆಲ್ಲ ಸಹಕಾರ ಮಾಡಿದರು. ಆಗಿನ ಅಧ್ಯಕ್ಷರುಗಳು ಎಲ್ಲರೂ ಸಹಕಾರ ಮಾಡಿದ್ರು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಕಾರಜೋಳ ಸಾಹೇಬರು ನಮಗೆ ಭಾಳ ಪ್ರೋತ್ಸಾಹ ಮಾಡಿದರು.
ಹ್ಮ್ ಹ್ಮ್
ಅದರಿಂದ ನಾವು ಏನು ಮಾಡಿದ್ವಿ, ಚಲೋ ಶಿಸ್ತಬದ್ಧವಾದ ಪಾರ್ಟಿಯನ್ನು ಕಟ್ಟಿದ್ವಿ.
ಹ್ಮ್ ಹ್ಮ್. ಖಂಡಿತ ಸರ್. ಸರ್, ಈಗ ಒಂದು ರಾಜ್ಯದಲ್ಲಿ ಒಂದು ಮಾದರಿಯ ರೀತಿಯಲ್ಲಿ, ಮಾದರಿ ಅಂತ ನಾನು ಯಾಕೆ ಹೇಳಬೇಕು ಅಂತಂದ್ರೆ, ಯಾವುದೇ ಒಂದು ನಿಸ್ವಾರ್ಥ ಭಾವನೆ ಇಲ್ಲದೆ ಮತ್ತೆ ನಾನ್ ಪ್ರಾಫಿಟೇಬಲ್, ಅದು ಯಾವುದೇ ರೀತಿ ವ್ಯವಸಾಯ ಅಂತ ಭಾವಿಸದೆ ಅದನ್ನ ಒಂದು ಯುವಕರಿಗೆ, ಒಂದು ಮಕ್ಕಳಿಗೆ, ಇಂದಿನ ಮಕ್ಕಳು ನಾಳಿನ ನಾಯಕರು, ಆ ಒಂದು ದೃಷ್ಟಿಕೋನ ಅವರಲ್ಲಿ ಸೃಷ್ಟಿ ಮಾಡುವ ಒಂದು ನಿಟ್ಟಿನಲ್ಲಿ ಒಂದು ವೃಂದಾರಣ್ಯ ಗುರುಕುಲವನ್ನ ತಾವು ಸ್ಥಾಪನೆ ಮಾಡ್ತೀರಿ. ಅದರ ಮುಖ್ಯ ಒಂದು ಪ್ರೇರಣೆ ಯಾವ ರೀತಿ ಬಂತು, ನಾನು ಅದನ್ನ ಸ್ಥಾಪನೆ ಮಾಡಬೇಕು, ಮತ್ತೆ ಏನು ಒಂದು ಸಮಾಜದ ಬರ್ನಿಂಗ್ ಅಂದ್ರೆ ಏನು ಸಮಸ್ಯೆವನ್ನ ನೋಡಿ ನಿಮ್ಗೆ ಇಲ್ಲ ನಾನು ಇದನ್ನ ಮಾಡಬೇಕು, ಇದರಿಂದ ಸಮಾಜದಲ್ಲಿ ಬದಲಾವಣೆ ತರಬೇಕಂತ ತಮ್ಗನಿಸ್ತು?
ಮೊದಲು ನಾವು ಭಾರತೀಯ ಕಲಾಚಾರವನ್ನು ಉಳಿಸ್ಬೇಕಂತೇಳಿ ಹೋರಾಟ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ನೇಕಾರಿಕೆ, ಕೈಮಗ್ಗಗಳನ್ನು ಉಳಿಸ್ಬೇಕು, ಆಮೇಲೆ ಎಣ್ಣೆಗಾಣಗಳನ್ನು ಉಳಿಸ್ಬೇಕು, ಎತ್ತುಗಳಿಂದ ವ್ಯವಸಾಯವನ್ನು ಉಳಿಸ್ಬೇಕು, ಇಂಥವೆಲ್ಲ ಕಾನ್ಸೆಪ್ಟ್ ನಾವು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಒಂದು 10 ವರ್ಷ ಹೋರಾಟ ಮಾಡಿದ್ದೀವಿ. ಆಗ ನಮಗನ್ನಿಸ್ತು ಏನಂದ್ರೆ, ನಾವು ಈಗ ಆಲ್ರೆಡಿ ನಾವು 50 ವರ್ಷಕ್ಕೆ ಸಮೀಪ ಬರ್ತಾ ಇದ್ದೀವಿ. ಇನ್ನೊಂದು ಮುಂದೆ ಎಷ್ಟು ದಿನ ಬದುಕ್ತೀವೋ ಗೊತ್ತಿಲ್ಲ. ಅದನ್ನ ನಾವು ನಮಗೆ ಸೀಮಿತ ಆಗಬಾರ್ದು, ನಿರಂತರವಾಗಿ ಉಳಿಬೇಕಂದ್ರೆ ನಾವು ಇದನ್ನ ಚಿಕ್ಕ ಮಕ್ಕಳಿಗೆ ಶಿಕ್ಷಣ ಕೊಟ್ಟಿವಿ ಅಂದ್ರೆ ಅದು ಮುಂದೆ ಭಾರತ ತುಂಬ ಹರಡ್ತತಿ, ಅದು ಹೊಳ್ಳಿ ಉಳಿತತಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನ ಯಾಕೆ ನಾವು ಗುರುಕುಲ ರೂಪದಾಗ ಮಾಡಬಾರ್ದು ಅಂತ ಹೇಳಿ ಮೊದಲು ನಾವು ಈ ನಮ್ಮ ದೇಶದಾಗ ಇರುವಂಥ ಎಲ್ಲ ಗುರುಕುಲಗಳಿಗೆ, ಅಹಮದಾಬಾದ್ ಗುರುಕುಲ ಇರ್ಬೋದು, ಕಲ್ಕತ್ತಾದಾಗಿರ್ಬೋದು, ಎಲ್ಲ ರೀತಿ ದೇಶದೊಳಗೆ ಎಷ್ಟು ಗುರುಕುಲ ಅದ ಎಲ್ಲ ಗುರುಕುಲಕ್ಕೆ ನಮ್ಮ ಟೀಮ್, ನಮ್ಮ ಸಹವರ್ತಿಗಳು ಎಲ್ಲರೂ ಕೂಡಿ ನಾವು ತಿರುಗಾಡಿದ್ವಿ. ತಿರುಗಾಡಿ ನಾವು ಒಂದು ಗುರುಕುಲನ ಸ್ಥಾಪನೆ ಮಾಡ್ಬೇಕಂತ ನಿರ್ಣಯ ಮಾಡಿ ಅದಕ್ಕೆ ಸಿಲೆಬಸ್ ಅಂತ ತಯಾರು ಮಾಡಿ ಹೆಂಗಿರ್ಬೇಕು ನಮ್ಮ ಗುರುಕುಲ, ಪುರಾತನ ಗುರುಕುಲಗಳು ಹೆಂಗಿದ್ವು, ಅದ್ರ ಜೋಡಿ ಆಧುನಿಕತೆನೂ ಅವ್ರಿಗೆ ಅಂದ್ರೆ ತಿಳಿಬೇಕು, ಅದನ್ನ ಹೆಂಗೆ ಮಾಡ್ಬೇಕಂತ ಒಟ್ಟರು ಕೂಡಿ ಅದನ್ನ ಒಂದು ಕಾನ್ಸೆಪ್ಟ್ ತಯಾರು ಮಾಡಿದ್ವಿ. ಮಾಡಿ ಗುರುಕುಲ ಪ್ರಾರಂಭ ಮಾಡಿದ್ವಿ. ಅದನ್ನ ಈಗ 8 ವರ್ಷದ ಹಿಂದೆ ಮಾಡಿ ಮೊದಲ ನಮ್ಮ ಮಕ್ಕಳನ್ನ ನಾವಿಟ್ಟು ಆಮ್ಯಾಗ ಉಳಿದ ಮಕ್ಕಳಿಗೆ ಎಲ್ಲ ಇದು ಹೊಸದಿರೋದ್ರಿಂದ ಎಲ್ಲರೂ ಇಡಾಕ, ಎಲ್ಲರೂ ಏನಂದ್ರೆ ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ. ಈ ಶಿಕ್ಷಣ ಯಾರು ಕಲ್ಸಕ್ಕೆ ಇದು ಹೊಸದಾಗಿರೋದ್ರಿಂದ ಯಾರೂ ಧೈರ್ಯ ಮಾಡಂಗಿಲ್ಲ. ಅದಕ್ಕೆ ಮೊದಲು ನಮ್ಮ ಮಕ್ಕಳನ್ನು ನಾವು ಇಟ್ಟಿವಿ. ಈಗ ಮೊದಲೇ ಮಕ್ಕಳು ಆಲ್ರೆಡಿ ಈಗ ಹೊರಗಡೆ ಅಂದ್ರೆ ಇದ್ರೆ 10ನೇತೆ ಮುಗಿಸ್ತಿದ್ರು. ಈಗ 8 ವರ್ಷ ಮುಗ್ದೈತೆ ಅವ್ರದ್ದು, ಮೊದಲೇ ಬ್ಯಾಚ್ ಹೊರಗೆ ಬಿದ್ದೈತಿ. ನೆಕ್ಸ್ಟ್ ಅದು ಈಗ ಪ್ರಚಾರ ಆಗಕತ್ತಿ. ಪ್ರತಿ ವರ್ಷ 10ರಿಂದ 12 ಹುಡುಗರು ನಾವು ತೊಗೊಳಕತ್ತೀವಿ. ತೊಗೊಂಡು ಅವ್ರಿಗೆ ಫ್ರೀ ಶಿಕ್ಷಣ ಕೊಡತ್ತೀವಿ. ಎದಕ್ಕೆ ಫ್ರೀ ಶಿಕ್ಷಣ ಇರ್ಬೇಕಂದ್ರೆ ನಮ್ಮ ಸಮಾಜದೊಳಗೆ ಉತ್ತಮ ಸಮಾಜ ನಿರ್ಮಾಣ ಆಗ್ಬೇಕಂದ್ರೆ ಶಿಕ್ಷಣ, ನ್ಯಾಯ ಮತ್ತು ವೈದ್ಯಕೀಯ ಇವು ಮೂರು ಫ್ರೀ ಇರ್ಬೇಕಂತೈತಿ. ಇವು ಮೂರು ಫ್ರೀ ಇದ್ರೆ ಫ್ರೀಯಾಗಿ ಸೇವೆ ಮಾಡ್ತಾರ ಅವ್ರು. ಈಗ ನಮ್ಮ ಮಕ್ಕಳಿಗೆ ಸಮಾಜದ ಅನ್ನ ತಿಂದಾರಂದ್ರೆ ಅವರು ಸಮಾಜಕ್ಕಾಗಿ ಸೇವೆ ಮಾಡುವ ಭಾವನೆ ಬರ್ತೈತಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೀವಿ. ಮತ್ತು ಸಮಾಜದಿಂದ ನಾವು ಪ್ರತಿಯೊಬ್ಬರಿಂದ, ಒಬ್ಬ ರೈತನಿಂದ ಅಥವಾ ಯಾರೋ ಒಬ್ಬರಿಂದ ಬರೀ ಒಂದು 100 ರೂಪಾಯಿ ಡೊನೇಷನ್ ತೊಗೊಳತ್ತೀವಿ. NACS ಮೂಲಕ 100 ರೂಪಾಯಿನ ಡೊನೇಷನ್ ತೊಗೊಳಕತ್ತೀವಿ. ಆದ್ರೆ ಮಕ್ಕಳಿಂದ ನಾವು ಯಾವುದೇ ಡೊನೇಷನ್ ತೊಗೊಳಲ್ಲ.
ಖಂಡಿತ ಸರ್, ತಮ್ಮ ಈ ಕಾರ್ಯಕ್ಕೆ ನಾವು ಕೂಡ ನಮ್ಮ politicianindia.com ಸಂಸ್ಥೆ ಕಡೆಯಿಂದ ಬಹಳಷ್ಟು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಯಾಕಂತಂದ್ರೆ ಒಂದು ಟೆಕ್ನಾಲಜಿ ಯುಗದಲ್ಲಿ ಮಾನವೀಯ ಮೌಲ್ಯಗಳನ್ನು ಮಕ್ಕಳಲ್ಲಿ ಬರಬೇಕು ಅನ್ನೋದೊಂದು ಮುಖ್ಯ ಉದ್ದೇಶದಿಂದ ತಮ್ಮ ಗುರುಕುಲ ಕಡೆಯಿಂದ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಬಹಳ ಸಂತೋಷ ಸರ್. ಸರ್, ಈಗ ಭಾರತೀಯ ಜನತಾ ಪಾರ್ಟಿ ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಈ ದೇಶದ ಪ್ರಧಾನಿಯಾಗಿದ್ದಾರೆ. ಆ ಒಂದು ಪಕ್ಷದ ಕಾರ್ಯಕರ್ತನಾಗಿ, ಈ ಒಂದು ಪಕ್ಷದ ನಾಯಕರಾಗಿ, ಯುವ ನಾಯಕರಾಗಿ ಕೆಲಸ ಮಾಡುವಂಥದ್ದು ತಮಗೆ ತಮ್ಮಷ್ಟಕ್ಕೆ ತಾವು ಒಂದು ಹೆಮ್ಮೆ ಪಡುವಂತಹ ವಿಷಯ ಅನಿಸುತ್ತಾ ತಮಗೆ?
ಹೌದು, ನರೇಂದ್ರ ಮೋದಿಯವರು ಭಾಳಷ್ಟು ರಾಜಕೀಯ ನಾಯಕರನ್ನು ನಾವು ಈಗಾಗಲೇ ನೋಡ್ಕೊಂಡಿದ್ದೀವಿ. ಅಟಲ್ ಬಿಹಾರಿ ವಾಜಪೇಯಿ ಅವರ ನಂತರ ಈಗ ಮೋದಿಯವರು, ಇವರು ಸ್ವತಃ ಬ್ರಹ್ಮಚಾರಿ ಆಗಿದ್ದು ಏನಂದ್ರೆ ಇವರಿಗೆ ದೇಶ ಬಿಟ್ಟು ಬೇರೆ ಏನೂ ಆಸ್ತಿ ಇಲ್ಲ, ದೇಶನೇ ಇವರ ಆಸ್ತಿ.
ಹ್ಮ್ ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ನಮಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅಂಥ ನಾಯಕರ ಕೆಳಗೆ ನಾವೆಲ್ಲ ಕೆಲಸ ಮಾಡಾಕತ್ತೀವಿ ಅಂತೇಳಿ ನಮಗೆ ಭಾಳ ಹೆಮ್ಮೆ ಇದೆ ಅವ್ರ ಕೆಳಗೆ ಕೆಲಸ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಸಾಮಾಜಿಕ ವಿಚಾರಗಳು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ನಾನು ಅದಕ್ಕಿಂತ ಪೂರ್ವದಲ್ಲಿ ಒಂದು ಪ್ರಶ್ನೆಯನ್ನು ಕೊಡ್ತೇನೆ. ತಮ್ಮ ಈ ವೃಂದಾರಣ್ಯ ಗುರುಕುಲ ಸಂಸ್ಥಾಪಕ ಸಂಸ್ಥೆ ತಾವು ಅಧ್ಯಕ್ಷರಾಗಿ ತಮಗೆ ಕೇವಲ ತಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಮಾತ್ರ ಅದರಲ್ಲಿ ಸೇರಿಕೊಳ್ಳುವಂಥದ್ದು ಅಥವಾ ಯಾವುದೇ ರಾಜ್ಯದ ಯಾವುದೇ ವ್ಯಕ್ತಿಗಳು ಬರ್ಬೋದು?
ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ.
ಹ್ಮ್
ಇದು ಏನಂದರೆ ದೇಶದ ಯಾವ ಮೂಲೆ ವಿದ್ಯಾರ್ಥಿ, ಅದ್ರಾಗ ನಾವು ಏನಂದ್ರೆ ಕರ್ನಾಟಕದಾಗ ಇದನ್ನು ಮಾಡಿವಂದ್ರೆ ಮುಂದಿನ ದಿನಮಾನಗಳಲ್ಲಿ ಇಡೀ ದೇಶ ತುಂಬ ಹಬ್ಬಿಸೋ ವಿಚಾರ ಇದೆ.
ಹ್ಮ್
ಆದರೆ ಈ ಸದ್ಯ ಪ್ರೆಸೆಂಟಾಗಿ ನಾವು ಕರ್ನಾಟಕದ ವಿದ್ಯಾರ್ಥಿಗಳನ್ನ ಅಷ್ಟೇ ತಗೊಳ್ತಾ ಇದೀವಿ.
ಹ್ಮ್
ಕರ್ನಾಟಕದ ಅದು ಒಂದು ರೂಲ್ಸ್ ಮಾಡಿದ್ದೀವಿ. ಸಿಟಿ ಮಕ್ಕಳನ್ನ ಒಟ್ಟ ತಗೊಳ್ಳಲ್ಲ ನಾವು, ಓನ್ಲಿ ಗ್ರಾಮೀಣ ಮಕ್ಕಳ ಭಾಗದ ಮಕ್ಕಳನ್ನಷ್ಟೇ ತಗೊಂಡು, ಅಂದ್ರೆ ವ್ಯವಸಾಯನೂ ಕಲ್ಸಾಕತ್ತೀವಿ ನಾವು.
ಹ್ಮ್. ಗ್ರಾಮೀಣ ಭಾಗದ ಮಕ್ಕಳು. ಹ್ಮ್
ಕೃಷಿ ಸಿಟಿಯಾಗಿರೋರಿಗೆ ಅವ್ರಿಗೆ ಹೊಲ ಇರಂಗಿಲ್ಲ, ಅವ್ರಿಗೆ ವ್ಯವಸಾಯ ಕಲಿಸಿ ನಾವು ಏನು ಉಪಯೋಗ ಇಲ್ಲ.
ಹ್ಮ್
ಅಂದ್ರೆ ನಾವು ಸಮಗ್ರ ವಿದ್ಯೆ ಕೊಡೋದ್ರಿಂದ ನಾವು ಏನಂದ್ರೆ ಗ್ರಾಮೀಣ ಮಕ್ಕಳಿಗೆ ಅವಕಾಶ ಕೊಡ್ತಾ ಇದ್ದೀವಿ.
ಹ್ಮ್. ಖಂಡಿತ ಸರ್, ತಮ್ಮ ಒಂದು ಯಾವುದಾದ್ರೂ ಮಕ್ಕಳು, ಬಡ ಮಕ್ಕಳು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಯಾರಾದರೂ ತಮ್ಮ ಗುರುಕುಲಕ್ಕೆ ಸಂಪರ್ಕ ಮಾಡಬೇಕು, ತಮಗೆ ಅಡ್ಮಿಷನ್ ಮಾಡಬೇಕು ಅಂತಂದ್ರೆ ತಮ್ಮ ವಿಳಾಸವೂ ಕೂಡ ಹೇಳಿ ಸರ್, ಯಾಕಂತಂದ್ರೆ ಬಡವರಿಗೆ ಹೆಲ್ಪ್ ಆಗ್ಬೋದು ಇದರಿಂದ.
ಹೌದು, ವಿಳಾಸ ವೃಂದಾರಣ್ಯ ಗುರುಕುಲ, ಕಮಕೇರಿ ಗ್ರಾಮ, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆ.
ಖಂಡಿತ ಸರ್, ಖಂಡಿತ. ಒಳ್ಳೆಯ ವಿಚಾರ ಸರ್. ಇಷ್ಟೊತ್ತು ತಮ್ಮ ಒಂದು ರಾಜಕೀಯ, ಆಧ್ಯಾತ್ಮಿಕ ಹಾಗೂ ಅನೇಕ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ, ತಮ್ಮ ಕಾರ್ಯಕ್ಕೆ ನಮ್ಮ politicianindia.com ಸಂಸ್ಥೆ ಕಡೆಯಿಂದ ತುಂಬು ಹೃದಯದ ಕೃತಜ್ಞತೆಗಳು ಸರ್. ನಮಸ್ತೆ.
Thank you.
ಇದೇ ರೀತಿ ಸಮಾಜದಲ್ಲಿ ತಮ್ಮ ಕಡೆಯಿಂದ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಲಿ ಅಂತ ಹೇಳಿ ನಮ್ಮ ಸಂಸ್ಥೆ ಕಡೆಯಿಂದ ತಮಗೆ ಶುಭವನ್ನ ಹಾರೈಸಿ ಇಷ್ಟೊತ್ತು ತಮ್ಮ ವಿಚಾರಧಾರೆಗಳು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಇನ್ನೊಮ್ಮೆ ಮಗದೊಮ್ಮೆ ತಮಗೆ ಧನ್ಯವಾದಗಳನ್ನ ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಿಸ್ತಾ ಇದ್ದೀವಿ ಸರ್. ನಮಸ್ತೆ.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ವಿಜಯಪುರ ಬಾಗಲಕೋಟೆ ಜಿಲ್ಲೆ ಹಾಲು ಉತ್ಪಾದಕರ ಜಿಲ್ಲಾ ಒಕ್ಕೂಟದ ಜಿಲ್ಲಾ ನಿರ್ದೇಶಕರು ಹಾಗೂ ಬಾಗಲಕೋಟೆ ಜಿಲ್ಲೆ Mudhol ತಾಲೂಕು ಜುನ್ನೂರು ಗ್ರಾಮದ ಭಾರತೀಯ ಜನತಾ ಪಾರ್ಟಿಯ ಯುವ ನಾಯಕರು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿ ಕೆಟ್ಟಿತ್ತನ ಬೇಡ ಸರ್ವಜ್ಞ ಎಂಬ ನಾಣ್ಣುಡಿಯಂತೆ ಒಂದು ಗೋಶಾಲೆಯನ್ನ ಸ್ಥಾಪನೆ ಮಾಡೋದ್ರ ಜೊತೆಗೆ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಿ ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳು ಸಮಾಜದಲ್ಲಿ ನಶಿಸಿ ಹೋಗಬಾರ್ದು ಅನ್ನೋದು ಉದ್ದೇಶದಿಂದ ಯಾವುದೇ ಜಾತಿ, ಧರ್ಮ, ಪಂಥ, ಪಂಗಡದ ಭೇದವಿಲ್ಲದೆ ಅನೇಕ ವಿಚಾರಧಾರೆಗಳನ್ನು ಮಕ್ಕಳಿಗೆ ಕಲಿಸುವುದು, ಸಮಾಜದಲ್ಲಿ ಪ್ರಬುದ್ಧ ವ್ಯಕ್ತಿಯನ್ನಾಗಿ ಮಾಡುವಂತ ಏಕೈಕ ಒಂದು ಉದ್ದೇಶದಿಂದ ವೃಂದಾರಣ್ಯ ಗುರುಕುಲವನ್ನು ಸ್ಥಾಪನೆ ಮಾಡಿ ಅನೇಕ ಸೇವೆಗಳನ್ನು ಕೊಡ್ತಾ ಇದ್ದಾರೆ. ಅವರ ಮಾತುಗಳನ್ನು ತಾವು ಈಗಾಗಲೇ ನೋಡಿದ್ರಿ. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.